Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Gowri Shankara ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಗ್ರೀಷ್ಮ ಪರಿಚಯ ಸಿಕ್ಕಿದ್ದು, ಅವನು ಇವಳ ಜೊತೆ ಪ್ರೀತಿ ನಾಟಕ ಮಾಡಿದ್ದು, ಗೌರಿ ಎಷ್ಟೇ ಹೇಳಿದ್ರು ಇವಳು ನಮ್ದೇ ಇದ್ದದ್ದು, ಅದೇ ಕೋಪಕ್ಕೆ ರುದ್ರನ್ನ ಮದ್ವೆ ಆಗಿದ್ದು ಎಲ್ಲಾನು ನೆನ್ಸ್ಕೊಂಡು ಕಣ್ಣೀರಾಗ್ತಾ ಕೆಳಗಡೆ ಕುಸ್ತ್ ಬೀಳ್ತಾಳೆ. ಅಷ್ಟ್ರಲ್ಲಿ ಮಳೆ ಸ್ಟಾರ್ಟ್ ಆಗುತ್ತೆ ಜೋರಾಗಿ. ಸುಳ್ಳು, ಎಲ್ಲ ಸುಳ್ಳು, ಮೋಸ, ಇದೆಲ್ಲ ಬರೀ ಮೋಸ, ಈ ಪ್ರೀತಿ ಗೀತಿ ಎಲ್ಲ ಸುಳ್ಳು. ಮೋಸ ಹೋಗ್ಬಿಟ್ಟಿಲ್ಲ ಗ್ರೀಷ್ಮ, ನೀನ್ ಮೋಸ ಹೋಗ್ಬಿಟ್ಟೆ ಕಣೆ. ಪರಿಚಯ ಶೆಟ್ಟಿ ಅಂತ ಮೋಸಗಾರನ ನಂಬ್ದೆ, ಆದ್ರೆ ನಾನು ನನ್ ಸ್ವಂತ ಅಕ್ಕನೇ ನಂಬ್ಲಿಲ್ಲ. ಎಂತ ಕೆಟ್ಟ ತಂಗಿ ಆಗ್ಬಿಟ್ಟೆ ನಾನು. ಪಾಪ ಅವಳು ನನ್ಗೋಸ್ಕರ ಎಷ್ಟೆಲ್ಲ ಒದ್ದಾಡಿದ್ಲು, ಆದ್ರೆ ನಾನೇ ಅವಳನ್ನ ಎದುರಾಕೊಂಡೆ. ನನ್ ಜೀವನನ ನಾನೇ ಹಾಳ್ ಮಾಡ್ಕೊಂಡೆ. ಅದು ಅಲ್ದೆ ಅವಳ ಜೀವನನೂ ನರ್ಕ ಮಾಡೋಕ್ ಹೊರಟಿದ್ದೆ. ಎಂತ ಪಾಪಿ ಆಗ್ಬಿಟ್ಟೆ ನಾನು. ಅಮ್ಮ, ಇವಾಗ ನಾನು ಏನ್ ಮಾಡ್ಲಿ? ನಾನ್ ಎಲ್ಲಿಗ್ ಹೋಗ್ಲಿ? ಜೀವನ ಪೂರ್ತಿಯ ರುದ್ರನ ಹೆಂಡ್ತಿಯಾಗಿ? ಇಲ್ಲ, ನನ್ ಕೈಲಾಗಲ್ಲ. ನನ್ ಕೈಯಾರೆ ನಾನೇ ಇದನ್ನೆಲ್ಲ ಮಾಡ್ಕೊಬಿಟ್ಟೆ. ಅಕ್ಕ, ನನ್ ಗವ್ವಕ್ಕ ಎಷ್ಟೆಲ್ಲಾ ಹೇಳಿದ್ಲು, ನಾನ್ ಅವಳ ಮಾತ್ನ ಕೇಳಲೇ ಇಲ್ಲ. ಒಂದು ಕ್ಷಣಕ್ಕಾದ್ರೂ ನನ್ನ ಅಕ್ಕ ನನ್ಗೆ ಯಾಕೆ ಸುಳ್ಳು ಹೇಳ್ತಾಳೆ, ಅವಳು ಯಾಕೆ ನನಗ್ ಕೆಟ್ಟದ್ ಬಯಸ್ತಾಳೆ ಅಂತ ಒಂಚೂರು ಯೋಚನೆ ಮಾಡ್ಲಿಲ್ಲ. ಅದಕ್ಕೇನೆ ಈ ತರ ಎಲ್ಲ ಆಗ್ತಾ ಇರೋದು. ಅನ್ಭವ್ಸು ಗ್ರೀಷ್ಮ, ಅನ್ಭವ್ಸು ಅಂತ ಹೇಳ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಹಾಸ್ಟೆಲ್ ಅಲ್ಲಿಗೆ ಗೌರಿ ಬರ್ತಾಳೆ. ಗ್ರೀಷ್ಮ, ಇಲ್ಲೇನೆ ಮಾಡ್ತಾ ಇದೀಯಾ ಅಂತ ಗೌರಿ ಕೇಳ್ತಾಳೆ. ಗವಕ ಅಂತ ಹೇಳಿ ಗೌರಿನ ತಪ್ಕೊಂಡ್ ಜೋರಾಗಿ ಅಳ್ತಾ ಇರ್ತಾಳೆ. ಗ್ರೀಷ್ಮ, ಏನೇ ಆಯ್ತು, ಯಾಕೆ ಈ ತರ ಅಳ್ತಾ ಇದೀಯಾ? ಅಲ್ಲ, ಇಷ್ಟು ಜೋರಾಗಿ ಮಳೆ ಬರ್ತಾ ಇದೆ, ಅಡಿ ಫಸ್ಟ್ ಮನೆಗೆ ಹೋಗೋಣ ಅಂತ ಗೌರಿ ಹೇಳ್ತಾಳೆ. ಗವಕ, ನಾನು ಎಲ್ಲಿಗೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ ಗವಕ, ಇಲ್ಲೇ ಇರ್ತೀನಿ ನಾನು ಅಂತ ಗ್ರೀಷ್ಮ ಹೇಳ್ತಾಳೆ. ಅಲ್ಲ ಕಣೆ, ಇಷ್ಟು ಜೋರಾಗಿ ಮಳೆ ಬರ್ತಾ ಇದೆ, ನೆನಿತೀಯ ಈ ಮಳೆಯಲ್ಲಿ ಅಂತ ಗೌರಿ ಹೇಳ್ತಾಳೆ. ಬರ್ಲಿ ಬಿಡು, ನೆನಿತೀನಿ ಅಕ್ಕ ನಾನು. ನಾನ್ ಎಷ್ಟ್ ನೆಂದ್ರುನು ನಾನ್ ಮಾಡಿರೋ ಪಾಪ ಈ ಮಳೆಯಲ್ಲಿ ಕೊಚ್ಚೋಗ್ಬಿಡುತ್ತಾ, ಎಲ್ಲ ಸರಿ ಹೋಗ್ಬಿಡುತ್ತಾ ಗವಕ, ಏನ್ ಮಾಡಿದ್ರು ಸರಿ ಹೋಗಲ್ಲ ಕಣೆ ಅಂತ ಗ್ರೀಷ್ಮ ಹೇಳ್ತಾಳೆ. ಯಾಕೆ ಗ್ರೀಷ್ಮ, ಏನಾಯ್ತು, ಯಾಕೆ ಏನೇನೋ ಮಾತಾಡ್ತಾ ಇದೀಯಾ? ಅಲ್ಲ, ಇಲ್ಲಿಗೆ ಯಾಕೆ ಬಂದೆ ನೀನು? ಯಾರಿಗೂ ಹೇಳ್ದೆ ಬೇರೆ ಬಂದಿದ್ಯಾ? ಅಲ್ಲಿ ಎಲ್ರು ಎಷ್ಟು ಗಾಬರಿ ಆಗಿದೀವಿ ಅಂತ ಗೊತ್ತಾ ನಿನ್ಗೆ? ಒಬ್ಬೊಬ್ರು ಒಂದೊಂದ್ ಕಡೆ ಹುಡುಕ್ತಾ ಇದೀವಿ, ನಿನ್ಗೋಸ್ಕರ ಅಲಿತಾ ಇದೀವಿ. ರುದ್ರಭಾವ ಏನಾದ್ರು ನಿನ್ ಜೊತೆ ಮತ್ತೆ ತಪ್ಪಾಗಿ ನಡ್ಕೊಂಡ್ರ? ಯಾಕೆ ಈ ತರ ಅಳ್ತಾ ಇದೀಯಾ, ಹೇಳು ಏನಾಯ್ತಂತ ಅಂತ ಗೌರಿ ಕೇಳ್ತಾಳೆ. ಏನಂತ ಮಾತಾಡ್ಲಿ ಅಕ್ಕ, ಮಾತಾಡೋಕೆ ಏನು ಉಳ್ದಿಲ್ಲ. ಇವತ್ತಿಗೆ ಗ್ರೀಷ್ಮ ಸತ್ತೋದ್ಲು ಕಣೆ, ನಿನ್ ಮುದ್ದಿನ ತಂಗಿ ಗ್ರೀಷ್ಮ ಸತ್ತೋದ್ಲು ಅಂತ ಗ್ರೀಷ್ಮ ಹೇಳ್ತಾಳೆ. ಏ ಗ್ರೀಷ್ಮ, ಬಿಡ್ತು ಅನ್ನೆ, ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದೀಯಾ? ಈಗ ಅಂತದ್ ಏನಾಯ್ತು? ನನ್ ತಂಗಿ ಈ ತರ ಎಲ್ಲ ಮಾತಾಡಿದ್ರೆ ನೋವಾಗಲ್ವೇನೆ ನನ್ಗೆ ಅಂತ ಗೌರಿ ಕೇಳ್ತಾಳೆ. ಏನೇ ಅಕ್ಕ, ತಂಗಿಗೋಸ್ಕರ ಪ್ರಾಣ ಕೊಡೋ ನಿನ್ನಂತ ಅಕ್ಕನ್ ಮಾತ್ ಕೇಳ್ದೆ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಕಣೆ ನಾನು. ನನ್ನನ್ನೇ ನಾನು ಕೊಂದಾಕ್ಬಿಟ್ಟಿದೀನಿ ಕಣೆ, ನಾನೀಗ ಜೀವಂತ ಎಣ ಆಗ್ಬಿಟ್ಟಿದೀನಿ ಅಂತ ಗ್ರೀಷ್ಮ ಹೇಳ್ತಾಳೆ. ಏ ಗ್ರೀಷ್ಮ, ತಲೆ ಬುಡ ಇಲ್ದೆ ಮಾತಾಡ್ಬೇಡ ಅಂತ ಗೌರಿ ಹೇಳ್ತಾಳೆ. ಗವ್ವಕ್ಕ, ಎಲ್ಲ ಮುಗ್ದೋಯ್ತ್ ಕಣೆ, ಮುಂದೆ ನನ್ ಜೀವನ ಏನು ಅಂತ ನನಗ್ ಭಯ ಆಗ್ತಾ ಇದೆ ಕಣೆ. ನಿನ್ನ ಕಣ್ಣೆತ್ ನೋಡಕ್ಕೂ ಸಹ ನನ್ಗೆ ಗಿಲ್ಟ್ ಕಾಣ್ತಾ ಇದೆ ಕಣೆ.
ಸಾಯೋ ತರ ಆಗ್ತಾ ಇದೆ ನನ್ಗೆ ಅಂತ ಗ್ರೀಷ್ಮ ಹೇಳ್ತಾ ಇರ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಬೆಳ್ಳುಳ್ಳಿ ತಕ ಪ್ರಸಾದ ತಿನ್ನು ಅಂತ ಐಶು ಪ್ರಸಾದ ಕೊಡ್ತಾಳೆ. ಆದಿ ಪ್ರಸಾದ ತಿಂದು thank you ಅಂತ ಹೇಳ್ತಾನೆ. ಅಲ್ಲ ಬೆಳ್ಳುಳ್ಳಿ, ಒಂದೇ ಒಂದ್ ಪ್ರಸಾದಕ್ಕೆ ಈಟೊಂದೆಲ್ಲ thanks ಹೊಸಿ ಜಾಸ್ತಿ ಆಗ್ಲಿಲ್ವಾ ಅಂತ ಐಶು ಹೇಳ್ತಾಳೆ. Thanks ಈ ಪ್ರಸಾದಕ್ಕಲ್ಲ, ನೀವು ನನ್ನ ಬೀಳ್ದೆ ಇರೋ ತರ ಕಾಪಾಡಿದ್ರಲ್ಲ ಅದಕ್ಕೆ ಅಂತ ಆದಿ ಹೇಳ್ತಾನೆ. ಅದಕ್ಕೆ ಯಾಕ್ಲ thanks, ನೀನ್ ಬಿದ್ದಿದ್ರೆ ನನ್ಗೆ ಪೆಟ್ಟಾಗಿರೋದು, ಅದಕ್ಕೆ ನಾನು ನಿನ್ನನ್ನ ಇಟ್ಕೊಂಡೆ ಆಟೆಯ ಅಂತ ಐಶು ಹೇಳ್ತಾಳೆ. ಓ ಹಾಗೆ ಏನೋಪ್ಪ ಅಂತ ಆದಿ ಹೇಳ್ತಾನೆ. ಹೌದು ಕಣ್ಲಾ ಹಾಗೇನಾ ಅಂತ ಐಶು ಹೇಳ್ಕೊಂಡ್ ನಗ್ತಾ ಇರ್ತಾಳೆ. ನೆಕ್ಸ್ಟಿನಲ್ಲಿ ಸಂಜೆ ಹೊತ್ತು ಹಬ್ಬದ ದಿನ ಕಣೆ ಇವತ್ತು, ಹೀಗೆಲ್ಲ ಮಾತಾಡ್ಬೇಡ ಸುಮ್ನೆ ಇರು ಅಂತ ಗೌರಿ ಹೇಳ್ತಾಳೆ. ಇವತ್ತು ಮಾತಾಡ್ಬೇಕು, ನಾನ್ ನನ್ ಗೌವಕ್ಕನ್ ಜೊತೆ ತುಂಬಾನೇ ಮಾತಾಡ್ಬೇಕು, ನೀನು ನನ್ ಜೊತೆ ಮಾತಾಡ್ಲಿಲ್ಲ ಅಂದ್ರೆ ನನ್ಗೆ ಉಸಿರಾಡಕ್ಕೂ ಆಗಲ್ಲ ಕಣೆ. ಗವ್ವಕ್ಕ ಪ್ಲೀಸ್ ನನ್ನ ಕ್ಷಮಿಸ್ಬಿಡೆ, ನನಗ್ ಗೊತ್ತು ಕ್ಷಮ್ಸಕ್ ಆಗದೆ ಇರುವಂತ ತಪ್ಪು ಮಾಡಿದೀನಿ ಅಂತ, ಆದ್ರೆ ಹಿಂದಕ್ಕೋಗಿ ಅದನ್ನೆಲ್ಲ ಸರಿ ಮಾಡ್ಬೇಕು ಅಂತ ಅನ್ನಿಸ್ತಾ ಇದೆ. ನೀನು ನಮ್ಮ ಮನ್ಸಾರೆ ನಂಬಿ ನೀನ್ ಹೇಳ್ದಂಗೆಲ್ಲ ಕೇಳ್ಬೇಕು ಅಂತ ಅನಿಸ್ತಾ ಇದೆ. ನಾನ್ ಸರಿಯಾಗಿ ಮಾತಾಡ್ತಾ ಇದ್ದೀನಿ ಗವ್ವಕ್ಕ, ನನ್ಗಿವತ್ತು ಎಲ್ಲಾ ನಿಜಾನು ಗೊತ್ತಾಯ್ತು ಕಣೆ. ಪರಿಚಯ ಶೆಟ್ಟಿ ಎಂತವ್ನು ಅಂತ ನೀನ್ ಹೇಳ್ದಾಗ ನಾನ್ ನಂಬ್ಲಿಲ್ಲ, ಆದ್ರೆ ಇವತ್ತು ಆ ದೇವ್ರೇ ನನ್ ಕಣ್ ತೆರೆಸ್ಬಿಟ್ಟ. ಪರಿಚಯ ಶೆಟ್ಟಿ ಅಸ್ಲಿ ಮುಖ ನನಗ್ ಗೊತ್ತಾಯ್ತು ಕಣೆ ಅಂತ ಗ್ರೀಷ್ಮ ಹೇಳ್ತಾಳೆ. ಏನೇ ಮಾತಾಡ್ತಾ ಇದ್ಯಾ ಅಂತ ಗೌರಿ ಕೇಳ್ತಾಳೆ. ನಾನು ನಾನು ಆ ಪರಿಚಯ ಶೆಟ್ಟಿ ಪ್ರೀತಿಲಿ ಕುರುಡಿ ಆಗ್ಬಿಟ್ಟಿದೆ ಕಣೆ, ಸತ್ಯ ನನ್ ಕಣ್ಗೆ ಕಾಣಿಸ್ಲೇ ಇಲ್ಲ. ನಿನ್ನನ್ನ ನನ್ ಶತ್ರು ಅನ್ಕೊಂಡೆ, ಆಗಿದ್ದ ಅನಾಹುತಕ್ಕೆಲ್ಲ ಸುಲಭವಾಗಿ ಸಿಗ್ತೀಯಾ ಅಂತ ನಿನ್ನನ್ನ ಟಾರ್ಗೆಟ್ ಮಾಡ್ದೆ ಕಣೆ. ಒಂದು ನಿಮಿಷಕ್ಕೂನು, ಬರೀ ಒಂದೇ ಒಂದ್ ನಿಮಿಷಕ್ಕೂನು ನೀನ್ ಯಾಕ ಆ ರೀತಿ ಮಾಡ್ದೆ ಅಂತ ನಾನ್ ಯೋಚನೆ ಕೂಡ ಮಾಡ್ಲಿಲ್ಲ. ಯೋಚನೆ ಮಾಡ್ದೇನೆ ನೋಡಿವಾಗ ನೋಡಿವಾಗ ಬೀದಿಲ್ ಬಂದಿದ್ದೀನಿ. ಇನ್ಮೇಲ್ ನನ್ ಜೀವನ ಹೀಗೆ ಕಣೆ, ಮೋರಿಲ್ ಕೊಚ್ಕೊಂಡೋಗೋ ಮಳೆ ತರ ಆಗ್ಬಿಡತ್ತೆ. ಏನ್ ಮಾಡ್ಲಿ ನಾನ್ ಇವಾಗ, ಎಲ್ಲಿಗೂ ನನ್ ಜೀವನ ಸಲ್ಲಲ್ಲ ಅಂತ ಗ್ರೀಷ್ಮ ಹೇಳ್ಕೊಂಡ್ ಅಳ್ತಾ ಇರ್ತಾಳೆ. ಗ್ರೀಷ್ಮ ಸಮಾಧಾನ ಮಾಡ್ಕೊಳೆ, ಅದೇನಾಯ್ತಂತ ಸರಿಯಾಗಿ ಹೇಳು, ಹೀಗೆಲ್ಲ ಅಳ್ಬಾರ್ದು ಕಣೆ, ನೀನು ನನ್ ಮುದ್ದು ತಂಗಿ, ನಿಮ್ ಅಕ್ಕ ನಾನು ಇಲ್ಲೇ ಇದೀನ್ ತಾನೆ, ಪ್ಲೀಸ್ ಸಮಾಧಾನ ಮಾಡ್ಕೊಳೆ ಅಂತ ಗೌರಿ ಹೇಳ್ತಾಳೆ. ಗವ್ವಕ್ಕ ನೀನ್ ನನ್ನನ್ನ ಕ್ಷಮಿಸ್ತೀಯಾ ಅಲ್ವಾ, ನನ್ನಿಂದ ದುಡ್ಡು ತಪ್ಪಾಗೋಗಿದೆ, ಪ್ಲೀಸ್ ಕಣೆ ಗವ್ವಕ್ಕ ನನ್ನನ್ನ ಕ್ಷಮಿಸೆ, ಏನೋ ಮಾಡೋಕೋಗಿ ಏನೋ ಮಾಡ್ಬಿಟ್ಟೆ ಕಣೆ, ಕೋಪದ ಕೈಗೆ ಬುದ್ಧಿ ಕೊಟ್ಬಿಟ್ಟೆ, ನಾನೇ ನನ್ ಕೈಯಾರೆ ಮನೆಯವ್ರ ಖುಷಿನೆಲ್ಲ ಕಿತ್ಕೋಬಿಟ್ಟೆ, ಅಪ್ಪಾಜಿ ಅಮ್ಮ ಅಣ್ಣ ಅಜ್ಜಿ ಎಲ್ರೂನು ತುಂಬಾನೇ ನೋಯಿಸ್ಬಿಟ್ಟೆ ಕಣೆ ಅಂತ ಗ್ರೀಷ್ಮ ಹೇಳ್ತಾಳೆ. ನೋಡು ಇಷ್ಟು ಜೋರಾಗಿ ಮಳೆ ಬರ್ತಾ ಇದೆ, ನೆಂದ್ರೆ ನೆಗಡಿ ಆಗುತ್ತೆ ಕಣೆ, ನೋಡು ಮೊದ್ಲು ಮನೆಗ್ ಹೋಗೋಣ ಆಮೇಲ್ ಮಾತಾಡಿದ್ರಾಯ್ತು ಅಂತ ಗೌರಿ ಹೇಳ್ತಾಳೆ. ಇಲ್ಲ ಗವಕ್ಕ, ನಾನು ಎಲ್ಲಿಗೂ ಬರಲ್ಲ, ನಾನು ಇಲ್ಲೇ ಇರ್ತೀನಿ, ಪ್ಲೀಸ್ ನಾನು ಇಲ್ಲೇ ಇರ್ತೀನಿ ಅಂತ ಗ್ರೀಷ್ಮ ಹೇಳ್ತಾಳೆ. ಗ್ರೀಷ್ಮ ಏನಾಗಿದೆ ನಿನ್ಗೆ, ಹುಚ್ಚಿ ತರ ಆಡ್ಬೇಡ ಕಣೆ, ನಡಿ ಮನೆಗ್ ಫಸ್ಟು ಅಂತ ಗೌರಿ ಹೇಳ್ತಾಳೆ. ಗವ್ವಕ್ಕ ನನ್ಗಿವತ್ತು ಅನು ಸಿಕ್ಕಿದ್ಲು ಕಣೆ, ಅವಳು ಯಾರು ಅಂತ ನೀನು ಗೊತ್ತಲ್ವಾ, ಅವಳೆ ಕಣೆ ಆ ಪರಿಚಯ ಶೆಟ್ಟಿ ಎಂಟಿ ಅಂತ ಗ್ರೀಷ್ಮ ಹೇಳ್ತಾಳೆ. ನೆಕ್ಸ್ಟ್ ಸೀನ್ ನಲ್ಲಿ ಏನ್ ಗೊತ್ತಾ ಐಶ್ವರ್ಯ ಅವ್ರೆ, ನಮ್ಮನೇಲಿ ನಾವು ಮಕ್ಳಾಗಿದ್ದಾಗ ಗಣಪತಿ ಹಬ್ಬ ಅಂದ್ರೆ ತುಂಬಾನೇ ಇಷ್ಟ ನಮ್ಗೆಲ್ಲ. ನಾನು, ಗೌರಿ, ಗ್ರೀಷ್ಮ ಎಲ್ರೂ ಸೇರಿ ಗಣಪತಿ ಮಾಡಿ ಎಷ್ಟು ಚೆನ್ನಾಗ್ ಹಬ್ಬ ಮಾಡ್ತಾ ಇದ್ವಿ ಗೊತ್ತಾ. ಗೌರಿ ಅಂತೂ ತುಂಬಾ ಚೆನ್ನಾಗ್ ಗಣಪತಿ ಮಾಡೋಳು, ಗ್ರೀಷ್ಮ ಅಂತೂ ತೊಪ್ಪೆ ತೊಪ್ಪೆ ಮಾಡಿಡೋಳು. ಆದ್ರೆ ಈ ಸಲ ಅವ್ರು ಯಾರು ಇಲ್ಲ, ಅದಕ್ಕೆ ಹಬ್ಬದಲ್ಲಿ ಖುಷಿನೇ ಇರ್ಲಿಲ್ಲ ಅಂತ ಆದಿ ಹೇಳ್ತಾನೆ. ಓಹೋ, ತಂಗಿರಿದ್ರೆ ಮಾತ್ರ ಖುಷಿನಾ, ಈ ವರ್ಷ ನಾನು ನಿನ್ ಜೊತೆ ಸೇರ್ಕೊಂಡಿದ್ದೀನಿ ತಾನೆ, ಅದ್ರಿಂದ ನಿನಗ್ ಖುಷಿ ಆಗ್ತಾ ಇಲ್ವಾ ಅಂತ ಐಶು ಕೇಳ್ತಾಳೆ. ಹಾಗಲ್ಲ ಐಶ್ವರ್ಯ ಅವ್ರೆ, ಎಲ್ಲ ಸರಿಯಾಗಿದ್ದಿದ್ರೆ ಅವ್ರ ಜೊತೆ ನಿಮ್ಮನ್ನು ಸೇರ್ಸ್ಕೊಂಡು ಹಬ್ಬನ ಇನ್ನೂ ಚೆನ್ನಾಗ್ ಮಾಡ್ತಾ ಇದ್ದೆ. ಆದ್ರೆ ಚೆನ್ನಾಗಿಲ್ದೇ ಇರೋರ್ ತರ ಗ್ರೀಷ್ಮನೆ ಎಲ್ಲಾನು ಹಾಳ್ ಮಾಡ್ಬಿಟ್ಲು. ಅಪ್ಪಾಜಿ ನಾನು ಎಲ್ರು ಬೇಡ್ಕೊಂಡ್ರುನು ಗ್ರೀಷ್ಮ ಮಾತ್ರ ಅವಳಿಷ್ಟದ ಪ್ರಕಾರನೇ ನಡ್ಕೊಂಡ್ಲು. ನಮ್ ಮನೆ ಮಾನ ಮರ್ಯಾದೆ ಎಲ್ಲಾನು ಬೀದಿಗ್ ತಂದ್ಬಿಟ್ಲು ಅಂತ ಆದಿ ಹೇಳ್ತಾನೆ. ಬೆಳ್ಳುಳ್ಳಿ ಆಗಿರೋದ್ನೆಲ್ಲ ಯಾಕ್ಲ ನೆನ್ಸ್ಕೊಂಡ್ ಬೇಜಾರ್ ಮಾಡ್ಕೋತೀಯ, ಒಳ್ಳೇದನ್ ನೆನ್ಸ್ಕ. ನಿಮ್ ಅಣ್ಣ ತಂಗಿರ್ ಸಂಬಂಧ ನೋಡ್ಬಿಟ್ಟು ನಂಗೆ ಏಟ್ ಹೊಟ್ಟೆ ಹೊಟ್ಟೆ ಕಿಚ್ಚಾಗಿತ್ತು ಗೊತ್ತಾ, ಎಷ್ಟು ಚಂದಾಗವ್ರೆ ಅಂತ. ನನ್ನ ಅಣ್ಣದ್ರಂತೂ ಯಾವತ್ತು ನಿನ್ನಷ್ಟು ಪ್ರೀತಿ ಸಲ್ಗೆಲ್ ಇರ್ಲೇ ಇಲ್ಲ. ರುದ್ರ ನೋಡಿದ್ರೆ ತಲೆ ಮೇಲೆ ಹೊಡಿಯೋನು, ಜೋಗಿ ನೋಡಿದ್ರೆ ಯಾವಾಗ್ಲೂ ನನ್ ಬೈಯೋನು. ನಿಮ್ಮನ್ನೆಲ್ಲಾ ನೋಡಿ ನಂಗೆ ಏಟ್ ಖುಷಿ ಆಗ್ತಾ ಇತ್ತು ಗೊತ್ತಾ. ಆದ್ರೆ ನೀವುಗಳು ಈ ತರ ದೂರ ಆಗ್ಬಿಟ್ರಿ, ಒಂದೊಂದ್ಸಲಿ ನನ್ ದೃಷ್ಟಿನೇ ತಾಗ್ಬಿಡ್ತೇನೋ ಅಂತ ಅನ್ಸುತ್ತೆ ನಂಗೆ ಅಂತ ಐಶು ಹೇಳ್ತಾಳೆ. ಚೇಚೆ ಹಾಗೆ ಯಾಕೆ ಅನ್ಕೊಂತೀರಾ, ನಿಮ್ ಕಣ್ಣು ಒಳ್ಳೆ ಕಣ್ಣೆ, ಯಾಕೋ ಟೈಮೇ ಸರಿ ಇಲ್ಲ ಅಂತ ಆದಿ ಹೇಳ್ತಾನೆ. ಹಂಗಂತೀಯ? ಹಂಗಂದ್ರೆ ಅದೇ ಕಣ್ಣನ್ನ ಮುಚ್ಬಿಟ್ಟು ಆ ಗಣಪತಿ ಹತ್ರ ಬೇಡ್ಕತೀನಿರು, ನೀವ್ ಮೂರೂ ಜನ ಅಣ್ಣ ತಂಗಿರು ಮುಂಚಿನ ತರನೇ ಒಬ್ರಿಗೊಬ್ರು ಆಗ್ಲಿ ಅಂತ, ಮತ್ತೆ ಹಂಗೆಯ ಸದಾ ಖುಷ್ ಖುಷಿಯಾಗಿ ಪಿರುತಿಯಿಂದ ಇರ್ಲಿ ಅಂತಾನು ಬೇಡ್ಕತೀನಿ ಅಂತ ಐಶು ಹೇಳ್ತಾಳೆ. ಇನ್ಮೇಲೆ ಅದು ಸಾಧ್ಯ ಆಗಲ್ಲ ಐಶ್ವರ್ಯ ಅವ್ರೆ, ಗ್ರೀಷ್ಮ ಎಲ್ಲಾನು ಕೆಡಿಸ್ಬಿಟ್ಲು, ಇನ್ನು ನನ್ಗೆ ಗೌರಿ ಒಬ್ಳೆ ತಂಗಿ ಅಂತ ಆದಿ ಹೇಳ್ತಾನೆ. ಹೇ ಬೆಳ್ಳುಳ್ಳಿ, ಏನೇನೋ ಮಾತಾಡ್ಬೇಡ ಕಣ್ಲಾ, ಆ ದೇವ್ರ ದಯೆ ಅನ್ನೋದಿದ್ರೆ ಎಲ್ಲಾನು ಒಳ್ಳೇದೇ ಆಯ್ತದೆ, ಸುಮ್ಕಿರು ಅಂತ ಐಶು ಹೇಳ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಏನು ಅನು ಸಿಕ್ಕಿದ್ರಾ ಎಲ್ಲಿ ಅಂತ ಗೌರಿ ಕೇಳ್ತಾಳೆ. ಹೌದು ಇಲ್ಲೇ ಸಿಕ್ಕಿದ್ಲು, ದೇವರೇ ತೋರಿಸ್ತಾವಳುನ್ನ, ನನ್ಗೆ ಎಲ್ಲಾ ಸತ್ಯನೂ ಗೊತ್ತಾಯ್ತ್ ಕಣೆ, ಆದ್ರೆ ಆ ಸತ್ಯ ಇವಾಗ ಗೊತ್ತಾಗಿ ಏನ್ ಪ್ರಯೋಜನ ಹೇಳು, ನನ್ ಜೀವನನ ನಾನೇ ಹಾಳ್ ಮಾಡ್ಕೊಬಿಟ್ಟೆ. ಅವತ್ತವಳು ತಂಗಿ ಅಂತ ಹೇಳಿ ಅವಳೇ ಅಕ್ಕ ಪರಿಚಯ ಶೆಟ್ಟಿ ಹೆಂಡ್ತಿ, ಅವತ್ ತಂಗಿ ಅಂತ ಹೇಳಿದ್ದೆಲ್ಲ ಸುಳ್ಳು ಅಕ್ಕ, ಅವಳ ಹೊಟ್ಟೆಲಿ ಮಗು ಬೇರೆ ಇದೆಯಂತೆ ಕಣೆ. ನನ್ಗೆ ಇವಾಗ ತಾನೇ ವಿಷಯ ಗೊತ್ತಾಯ್ತು, ನನ್ಗ ಅವಳ ಮಾತ್ಗಳನ್ನ ಕೇಳಿಸ್ಕೊಂಡು ನನ್ ಎದೆನೆ ಚೂರ್ ಚೂರ್ ಆಗೋಯ್ತು ಕಣೆ. ಆ ಬಿರುಗಾಳಿಗೋಸ್ಕರ ನಿನ್ನೊಂದ್ ದ್ವೇಷ ಮಾಡ್ದೆ ನಾನು, ರಿವೆಂಜ್ ತಗೊಂತೀನಂತ ಹೋಗಿ ಬರೀ ನಂದ್ ಮಾತ್ರ ಅಲ್ಲ ಎಲ್ರ ಜೀವನನೂ ಹಾಳ್ ಮಾಡಾಕಿದೀನಿ, ಅಪ್ಪಾಜಿ ಅಮ್ಮ ಅಣ್ಣ ನಿಂದು ಎಲ್ರುದುನು ಅಂತ ಗ್ರೀಷ್ಮ ಹೇಳ್ತಾಳೆ. ನೋಡು ನೀನು ಮೊದ್ಲು ಸಮಾಧಾನ ಮಾಡ್ಕೋ, ಯಾರ್ ಜೀವನನೂ ಹಾಳಾಗಲ್ಲ ಕಣೆ, ಹಾಳಾಗೋದಕ್ಕೆ ನಾನ್ ಬಿಡೋದು ಇಲ್ಲ. ಸದ್ಯ ಆ ದೇವ್ರ ದಯೆಯಿಂದ ಸತ್ಯ ಏನು ಅಂತ ನಿಂಗೆ ಈಗ್ಲಾದ್ರೂ ಗೊತ್ತಾಯ್ತಲ್ಲ, ನಡಿಯೇ ಮನೆಗ್ ಹೋಗೋಣ ಅಂತ ಗೌರಿ ಹೇಳ್ತಾಳೆ. ನಾನ್ ಮಾತ್ರ ಮನೆಗ್ ಬರಲ್ಲ ಗವ್ವಕ್ಕ, ನನ್ಗೆ ನಮ್ಮ ಅಪ್ಪಾಜಿ ಅಮ್ಮನ ಹತ್ರ ಹೋಗ್ಬೇಕು, ನಾನು ನಮ್ ಮನೆಗ್ ಹೋಗ್ಬೇಕು ಗವ್ವಕ್ಕ. ಗವ್ವಕ್ಕ ಅಪ್ಪಾಜಿ ಅಮ್ಮ ನನ್ನ ಮನೆಗ್ ಸೇರ್ಸ್ಕೊಂತಾನೇನೆ, ನನ್ನನ್ನ ವಾಪಸ್ ಅವ್ರ ಮನೆಗ್ ಕರ್ಕೊಂತಾರಲ್ವಾ, ಕರ್ಕೊಳಲ್ವೇನೆ ಹೇಳೆ ಅಂತ ಗ್ರೀಷ್ಮ ಹೇಳ್ತಾಳೆ. ನೀನ್ ಅಳ್ಬೇಡ ಕಣೆ, ಎಲ್ಲ ಸರಿ ಹೋಗುತ್ತೆ, ನಾನೆಲ್ಲಾನು ಸರಿ ಮಾಡ್ತೀನಿ ಅಂತ ಹೇಳಿ ಗೌರಿ ಗ್ರೀಷ್ಮಾಗ್ ಸಮಾಧಾನ ಮಾಡ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಶಂಕರ ಬರ್ತಾನೆ. ಜೋಗಿ ಅವ್ರೆ, ನೀವ್ ಹೇಳ್ತಾ ಇದ್ರಿ ಅಲ್ವಾ ಗ್ರೀಷ್ಮಂಗೆ ಅವಳ ತಪ್ಪು ಅರಿವಾಗುತ್ತೆ ಅಂತ, ಈಗ ಅವಳಿಗೆ ಅವಳ ತಪ್ಪು ಗೊತ್ತಾಗಿದೆ. ಅವಳು ನನ್ನನ್ನ ಗವ್ವಕ್ಕ ಅಂತ ಕರೆದ್ಲು, ನನ್ನನ್ನ ಹಗ್ ಮಾಡ್ಕೊಂಡ್ಲು, ಇವಳಿಗೆ ಎಲ್ಲ ಸತ್ಯನೂ ಗೊತ್ತಾಗಿದೆ, ನಂದೇನು ತಪ್ಪಿಲ್ಲ ಅಂತ ಕೂಡ ಗೊತ್ತಾಗಿದೆ ಅಂತ ಗೌರಿ ಹೇಳ್ತಾಳೆ. ಬಾವಾ ನಂದು ತಪ್ಪಾಯ್ತು ಬಾವಾ, ಸಿಟ್ನಲ್ಲಿ ನಿಮ್ಗೆ ಏನೇನೋ ಮಾತಾಡ್ಬಿಟ್ಟೆ, ನನ್ನನ್ನ ಕ್ಷಮಿಸ್ತೀರಾ ಅಲ್ಲ ಬಾವಾ ಅಂತ ಗ್ರೀಷ್ಮ ಕೇಳ್ತಾಳೆ. ಗ್ರೀಷ್ಮಿ, ನೀನು ನಮ್ಮ ಮಮ್ಮಿಯವ್ರಿಗೆ ಮಾತ್ರ ತಂಗವ್ವ ಅಲ್ಲ, ನನಗೂ ನಿನ್ ತಂಗಿ ಇದ್ದಂಗೆ ಅಲ್ಲ. ನಾನ್ ಯಾಕೆ ನಿನ್ನನ್ನು ಕ್ಷಮಿಸ್ಬೇಕು ಹೇಳು? ನಾನ್ ಕ್ಷಮಿಸುವಂತ ತಪ್ಪು ನೀನ್ ಏನ್ ಮಾಡಿದ್ಯಾ? ಆಗಿದ್ದೆಲ್ಲ ಮನ್ಸ್ ಕಚ್ಕೋಬೇಡ, ನಾನು ಎಷ್ಟೇ ಹೇಳಿದ್ರು ನೀನ್ ನನ್ ಮಾತ್ ಕೇಳಲಿಲ್ಲ ಅನ್ನೋ ಬೇಜಾರು ನಿನ್ಗಾಗಿರ್ತದೆ, ಅದು ನನಗ್ ಗೊತ್ತು. ಆದ್ರೆ ನೋಡು, ನೀನ್ ಮತ್ತೆ ಮೊದ್ಲಿನ ತರ ಆಗಿದೆಯಲ್ಲ, ನನಗೆ ಅಷ್ಟು ಸಾಕು. ಹೇಗೋ ಮಳೆನೂ ನಿಲ್ತು, ಅಕ್ಕ ತಂಗಿರ್ ಜಗಳನೂ ನಿಲ್ತು, ಅಕ್ಕ ತಂಗಿರ್ ಮಧ್ಯದಾಗೆ ಶಿವಣ್ಣನ್ ಪಿಕ್ಚರ್ನಾಗ ಬರುವಂಗೆ ಹ್ಯಾಪಿ ಎಂಡಿಂಗ್ ಆಗೋಯ್ತು ಅಂತ ಶಂಕರ ಹೇಳ್ತಾರೆ. ಏನ್ ಹ್ಯಾಪಿ ಎಂಡಿಂಗ್ ಜೋಗಿ ಅವರೇ, ಸರಿ ಮಾಡ್ಬೇಕಾಗಿರೋ ತಪ್ಪು ಇನ್ನ ತುಂಬಾ ಇದೆ ಅಂತ ಗೌರಿ ಹೇಳ್ತಾಳೆ. ಸರಿ ಮಾಡ್ಬೇಕಾಗಿರೋ ತೆಪ್ಪೆ ಏನದು ಅಂತ ಶಂಕರ ಕೇಳ್ತಾನೆ. ಗ್ರೀಷ್ಮ ಮತ್ತೆ ರುದ್ರಭಾವನ್ ಮದ್ವೆ ಅಂತ ಗೌರಿ ಹೇಳ್ತಾಳೆ. ಏನ್ ಅಮ್ಮಿಯವರೇ ಮಾತಾಡ್ತಾ ಇದ್ದೀರಾ, ಅದೇಂಗ್ ತಪ್ಪಾದದು, ಮದ್ವೆ ಆಗೋಗದೆ ತಾನೆ, ಇವಾಗ ಕಟ್ಟಿರೋ ತಾಳಿನ ಬಿಚ್ಚಕ್ಕಾಗ್ತದೆ ಅಂತ ಶಂಕರ ಹೇಳ್ತಾನೆ. ಮಾನ್ಯತೆನೆ ಇಲ್ದೇ ಇರೋ ಮದ್ವೆಗೆ ಕತ್ತಲ್ಲಿ ತಾಳಿ ಇಟ್ಕೊಂಡು ಏನ್ ಮಾಡಕ್ಕಾಗತ್ತೆ ಜೋಗಿಯವರೇ, ನಾನು ಮೊದ್ಲಿಂದಾನು ಹೇಳ್ಕೊಂಡೇ ಬಂದಿದ್ದೀನಿ ಈ ಮದ್ವೆ ಮದ್ವೆನೇ ಅಲ್ಲ ಅಂತ. ಸುನಂದಕ್ಕ ಮಾತ್ರ ರುದ್ರಭಾವನ್ ಹೆಂಡ್ತಿ, ಗ್ರೀಷ್ಮ ಅಲ್ಲ, ಇದು ಇವಳಿಗೂ ಗೊತ್ತಾಗಿದೆ, ಮತ್ತೆ ಯಾಕೆ ತಪ್ಪನ್ನ ಮುಂದುವರಿಸ್ಬೇಕು ಅಂತ ಗೌರಿ ಹೇಳ್ತಾಳೆ. ಏನ್ ಮನೇಲಿ ನೆಂದು ನೆಂದು ಹುಚ್ಚಿಡ್ದದ ಏನು, ಏನೇನೋ ಮಾತಾಡ್ತಾ ಇದೀರಲ್ಲ ನೀವು ಅಂತ ಶಂಕರ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.